ನಮಸ್ಕಾರ. ಶಿವನನ್ನು ಅರಿಯುವ ನಮ್ಮ ಈ ಪಯಣದ ಕೊನೆಯಲ್ಲಿ ಒಂದು ವಿಚಿತ್ರವಾದ ಆದರೆ ಅದ್ಭುತವಾದ ಸತ್ಯ ಅಡಗಿದೆ. ಇಲ್ಲಿಯವರೆಗೂ ನಾವು ಶಿವನನ್ನು ಹುಡುಕೋದು, ಸೇರೋದು, ಅರಿಯೋದು ಹೀಗೆಲ್ಲ ಮಾತಾಡಿದ್ವಿ. ಆದರೆ ಅಂತಿಮ ಸತ್ಯ ಏನು ಅಂದ್ರೆ, ಶಿವನನ್ನು ಹುಡುಕೋಕೆ ಹೊರಟವನು ಶಿವ ಸಿಗೋ ಹೊತ್ತಿಗೆ ತಾನೇ ಇರೋದಿಲ್ಲ. ಇದು ಹೇಗೆ ಸಾಧ್ಯ? ಇದು ಯಾವುದೋ ತತ್ವಜ್ಞಾನದ ಗೊಂದಲದ ಮಾತೆ, ಅಥವಾ ಇದರಲ್ಲಿ ಏನಾದರೂ ಆಳವಾದ ಅರ್ಥ ಇದೆಯಾ? ಇಂದು ಈ ಪಯಣದ ಅಂತಿಮ ತತ್ವವಾದ ಲಯದ ಮೂಲಕ ಈ ಅದ್ಭುತವಾದ ವಿರೋಧಾಭಾಸವನ್ನ ಬಿಡಿಸೋಣ.
ಹೌದು, ಈ ಒಂದೇ ಒಂದು ವಾಕ್ಯದಲ್ಲೇ ಇಡೀ ಆಧ್ಯಾತ್ಮಿಕ ಪಯಣದ ಸಾರ ಇದೆ ಅಂತ ಹೇಳ್ಬೋದು. ನಾವು ಇದುವರೆಗೆ ಮಾತಾಡಿದ ಶೂನ್ಯ, ಚೈತನ್ಯ, ಶಕ್ತಿ, ಸಾಕ್ಷಿ, ಆಮೇಲೆ ಐಕ್ಯತೆ, ಇವೆಲ್ಲವೂ ಮ್, ಈ ಅಂತಿಮ ಹಂತಕ್ಕೆ ನಮ್ಮನ್ನ ಸಿದ್ಧ ಮಾಡೋ ಮೆಟ್ಟಿಲುಗಳಿದ್ದಾಗೆ.
ಹ್ಮ್
ನಾವು ಇಷ್ಟು ದಿನ ಮಾತಾಡಿದ್ದು ದಾರಿಯ ಬಗ್ಗೆ.
ಹೌದು.
ಇವತ್ತು ಮಾತಾಡ್ತಿರೋದು ಗಮ್ಯದ ಬಗ್ಗೆ. ಆದರೆ ಆ ಗಮ್ಯದಲ್ಲಿ ಆ ಪ್ರಯಾಣಿಕನೇ ಇರೋದಿಲ್ಲ. ಹಾಗಾದ್ರೆ ಈ ಲಯ ಅಂದ್ರೇನು, ಇದರ ನಿಜವಾದ ಅರ್ಥವೇನು ಅಂತ ನೋಡೋಣ.
ಸರಿ. ಲಯ ಅನ್ನೋ ಪದ ಕೇಳಿದ ತಕ್ಷಣ ಮನ್ಸಿಗೆ ಬರೋದು ನಾಶ, ಅಂತ್ಯ, ಮುಕ್ತಾಯ. ಒಂದು ಯುಗ ಮುಗಿದಾಗ ಪ್ರಳಯ ಆಗುತ್ತೆ, ಎಲ್ಲವೂ ಲಯ ಆಗುತ್ತೆ ಅಂತ ಕೇಳಿರ್ತೀವಿ.
ಹೌದು.
ಅಂದ್ರೆ ಎಲ್ಲವೂ ಮುಗಿದು ಹೋಯಿತು ಅಂತ ತಾನೇ ಅರ್ಥ?
ಆದ್ರೆ ನಮ್ಮ ಮೂಲಗಳು ಹೇಳ್ತಿರೋದು ಇದು ಅಲ್ಲ ಅಂತ ಸ್ಪಷ್ಟವಾಗಿದೆ.
ಖಂಡಿತವಾಗಿಯೂ ಅಲ್ಲ.
ಇದು ನಮ್ಮ ಸಾಮಾನ್ಯ ತಿಳುವಳಿಕೆಯಲ್ಲಿ ಆಗಿರುವ ಒಂದು ದೊಡ್ಡ ತಪ್ಪು. ಸಂಸ್ಕೃತದಲ್ಲಿ ಲಯ ಅಂದ್ರೆ ಕರಗುವುದು, ವಿಲೀನವಾಗುವುದು, ಅಂದ್ರೆ ಆ ಡಿಸಲ್ಯೂಷನ್.
ಓ, ಡಿಸ್ಟ್ರಕ್ಷನ್ ಅಲ್ಲ.
ಅಲ್ಲವೇ ಅಲ್ಲ. ನಾಶದಲ್ಲಿ ಒಂದು ವಸ್ತು ತನ್ನ ಮೂಲ ಗುಣವನ್ನೇ ಕಳ್ಕೊಳ್ಳುತ್ತೆ. ಆದ್ರೆ ಲಯದಲ್ಲಿ ವಸ್ತು ತನ್ನ ಪ್ರತ್ಯೇಕ ರೂಪವನ್ನ ಕಳ್ಕೊಂಡು ತನ್ನ ಮೂಲದಲ್ಲಿ ಒಂದಾಗುತ್ತೆ.
ಅಂದ್ರೆ ಇದು ಅಂತ್ಯ ಅಲ್ಲ.
ಅಂತ್ಯ ಅಲ್ಲ, ಬದಲಾಗಿ ಒಂದು ಪರಿಪೂರ್ಣತೆ, ಒಂದು ಚಕ್ರ ಪೂರ್ಣಗೊಂಡ ಹಾಗೆ.
ಇದಕ್ಕೆ ನಮ್ಮ ಮೂಲಗಳಲ್ಲಿ ಒಂದು ಸುಂದರವಾದ ರೂಪಕ ಇದೆ, ನದಿ ಸಮುದ್ರವನ್ನ ಸೇರುವುದು. ಇದನ್ನು ಸ್ವಲ್ಪ ವಿವರಿಸೋಣವೇ? ಯಾಕಂದ್ರೆ ಇದು ಇಡೀ ಪರಿಕಲ್ಪನೆಯನ್ನ ಆ, ಸುಲಭವಾಗಿ ಅರ್ಥ ಮಾಡಿಸುತ್ತೆ.
ಖಂಡಿತ. ನೋಡಿ, ಒಂದು ನದಿಯನ್ನ ಕಲ್ಪಿಸ್ಕೊಳ್ಳಿ. ಅದು ಪರ್ವತದಲ್ಲಿ ಹುಟ್ಟುತ್ತೆ. ಅದಕ್ಕೊಂದು ಹೆಸರು, ಒಂದು ರೂಪ, ಎರಡು ದಡಗಳ ಮಿತಿ, ಒಂದು ನಿರ್ದಿಷ್ಟ ವೇಗ, ಒಂದು ದಿಕ್ಕು ಎಲ್ಲವೂ ಇರುತ್ತೆ ಅಲ್ವಾ?
ಹೌದು, ಅದರದ್ದೇ ಆದ ಒಂದು ಅಸ್ತಿತ್ವ ಇರುತ್ತೆ.
ಹೌದು. ಆ ನದಿ ಹರಿಯೋವರೆಗೂ ಅದರ ಪ್ರತ್ಯೇಕ ಅಸ್ತಿತ್ವ ಸ್ಪಷ್ಟವಾಗಿರುತ್ತೆ. ಅದು ಸಾವಿರಾರು ಮೈಲಿ ಪ್ರಯಾಣ ಮಾಡಿ ಕೊನೆಗೆ ಸಮುದ್ರವನ್ನ ಸೇರುತ್ತೆ. ಆ ಸೇರಿದ ಕ್ಷಣ ಏನಾಗುತ್ತೆ?
ಅದರ ಹೆಸರು ಮಾಯವಾಗುತ್ತೆ. ಗಂಗಾ, ಕಾವೇರಿ, ನೈಲ್ ಯಾವ ನದಿಯಾದರೂ ಸಮುದ್ರವನ್ನ ಸೇರಿದ್ಮೇಲೆ ಅದು ಬರೀ ಸಮುದ್ರ. ಅದರ ದಡಗಳು ಕರಗಿ ಹೋಗುತ್ತೆ. ಅದರ ಪ್ರತ್ಯೇಕ ವೇಗ, ದಿಕ್ಕು ಎಲ್ಲವೂ ಸಮುದ್ರದ ಆ ಅನಂತತೆಯಲ್ಲಿ ಒಂದಾಗ್ಬಿಡುತ್ತೆ.
ಅಂದ್ರೆ ನದಿ ಸಾಯೋದಿಲ್ಲ, ಅದು ಸಮುದ್ರವೇ ಆಗಿಬಿಡುತ್ತೆ.
ನಿಖರವಾಗಿ. ಇದೇ ಲಯ. ಇಲ್ಲಿ ನದಿ ಅನ್ನೋದು ನಮ್ಮ ಅಹಂಕಾರ, ನಾನು ಅನ್ನೋ ಪ್ರತ್ಯೇಕತೆಯ ಭಾವನೆ.
ಓಕೆ.
ಆ ನದಿಯ ಎರಡು ದಡಗಳೇ ನಮ್ಮ ವ್ಯಕ್ತಿತ್ವ, ನಮ್ಮ ನಂಬಿಕೆಗಳು, ನಮ್ಮ ಇಷ್ಟ ಕಷ್ಟಗಳ ಗಡಿ. ನಮ್ಮ ಜೀವನ ಪಯಣವೇ ಆ ನದಿಯ ಹರಿವು. ಆ ಸಮುದ್ರವೇ ಶಿವ, ಆ ಪರಮ ಚೈತನ್ಯ.
ಹ್ಮ್
ಲಯ ಅಂದ್ರೆ ಈ ಅಹಂಕಾರವೆಂಬ ನದಿ ತನ್ನೆಲ್ಲ ಗಡಿಗಳನ್ನ ಕಳ್ಕೊಂಡು ಆ ಶಿವನೆಂಬ ಮಹಾಸಾಗರದಲ್ಲಿ ಪೂರ್ತಿಯಾಗಿ ಕರ್ಗಿ ಹೋಗೋದು.
ಇದು ಅಸ್ತಿತ್ವದ ನಾಶ ಅಲ್ಲ.
ಅಲ್ಲ, ಇದು ಅಸ್ತಿತ್ವದ ಅನಂತ ವಿಸ್ತರಣೆ. ಸೀಮಿತವಾಗಿದ್ದ ನಾನು ಆ ಅಸೀಮ ಚೈತನ್ಯದಲ್ಲಿ ಒಂದಾಗೋದು.
ಆ ನದಿ ಸಮುದ್ರದ ರೂಪಕ ಬಹಳ ಚೆನ್ನಾಗಿದೆ. ಆದರೆ ನನ್ನೊಂದು ಪ್ರಶ್ನೆ.
ಕೇಳಿ.
ನದಿ ಸಮುದ್ರವಾದ ಮೇಲೆ ನಾನು ಸಮುದ್ರವನ್ನ ಸೇರಿದೆ ಅಂತ ಹೇಳೋಕೆ ಅಥವಾ ಆ ಅನುಭವವನ್ನ ಪಡೆಯೋಕೆ ಆ ನದಿಯೇ ಉಳಿದಿರೋದಿಲ್ವಲ್ಲ?
ಹ್ಮ್
ಹಾಗೆಯೇ ಅಹಂಕಾರ ಶಿವನಲ್ಲಿ ಲೀನವಾದ್ರೆ ಆ ಅನುಭವ ಪಡೆಯೋಕೆ ನಾನೆಲ್ಲಿ ಉಳಿತಾನೆ? ಇಲ್ಲಿಂದಲೇ ನಮ್ಮ ಆರಂಭದ ಆ ವಿರೋಧಾಭಾಸ ಶುರುವಾಗೋದು.
ಅತ್ಯುತ್ತಮ ಪ್ರಶ್ನೆ. ಇದೆ ಆಧ್ಯಾತ್ಮಿಕ ಪಯಣದ ಅತಿ ಸೂಕ್ಷ್ಮವಾದ ಮತ್ತು ಆ, ಗೊಂದಲಮಯವಾಗಿ ಕಾಣೋ ಹಂತ. ಇಲ್ಲಿವರೆಗೂ ನಾನು ಸಾಧನೆ ಮಾಡ್ತಿದ್ದೆ, ನಾನು ಧ್ಯಾನ ಮಾಡ್ತಿದ್ದೆ, ನಾನು ಶಿವನನ್ನ ಅರಿಯೋಕೆ ಪ್ರಯತ್ನಿಸ್ತಿದ್ದೆ.
ಹೌದು, ನಾನು ಮತ್ತು ಶಿವ ಎರಡೂ ಬೇರೆ ಬೇರೆ.
ಹೌದು, ಹುಡುಕುವವನು ಮತ್ತು ಹುಡುಕಲ್ಪಡುವ ವಸ್ತು ಇತ್ತು. ಆದ್ರೆ ಲಯದ ಸ್ಥಿತಿಯಲ್ಲಿ ಆ ಹುಡುಕೋ ನಾನು ಅನ್ನೋ ಕೇಂದ್ರವೇ ನಿಧಾನವಾಗಿ ಕರಗೋಕೆ ಶುರುವಾಗತ್ತೆ.
ಒಂದ್ ನಿಮಿಷ, ಇದು ಸ್ವಲ್ಪ ಗೊಂದಲ ಆಗ್ತಿದೆ. ಇಷ್ಟು ದಿನ ಸಾಧನೆ ಮಾಡಿ ಜ್ಞಾನ ಸಂಪಾದಿಸಿ ಕೊನೆಗೆ ಆ ಅಂತಿಮ ಅನುಭವ ಪಡೆಯೋ ಹೊತ್ತಿಗೆ ನಾನೇ ಇಲ್ಲ ಅಂದ್ರೆ ಆ ಸಾಧನೆಯೆಲ್ಲ ವ್ಯರ್ಥ ಅಲ್ವಾ? ಅದರ ಪ್ರಯೋಜನವಾದ್ರೇನು? ಯಾರಿಗ ಲಾಭ? ಇದು ಒಂಥರ ನಾವು ಕಷ್ಟಪಟ್ಟು ಕಟ್ಟಿದ ಮರಳಿನ ಮನೆಯನ್ನ ನಾವೇ ಒದ್ದು ಕೆಡುದಾಗ ಆಗೋದಿಲ್ವಾ?
ಹ್ಮ್ ಹ್ಮ್ ಇದು ವ್ಯರ್ಥದ ಪ್ರಶ್ನೆಯೇ ಅಲ್ಲ, ಇದು ರೂಪಾಂತರದ ಪ್ರಶ್ನೆ. ಇನ್ನೊಂದು ಉದಾಹರಣೆ ತಗೊಳ್ಳೋಣ. ಒಂದು ಉಪ್ಪಿನ ಅರಳಿದೆ, ಅದರ ಗುರಿ ನೀರಿನಲ್ಲಿ ಕರಗೋದು.
ಸರಿ.
ಅದು ನೀರನ್ನ ಸೇರಿದಾಗ ಅದರ ಪ್ರತ್ಯೇಕ ರೂಪ, ಆಕಾರ ಎಲ್ಲವೂ ಮಾಯವಾಗುತ್ತೆ.
ಹ್ಮ್.
ಹಾಗಂತ ಆ ಉಪ್ಪು ನಾಶ ಆಯ್ತಾ?
ಇಲ್ಲ.
ಅದು ನೀರಲ್ಲೇ ಇರುತ್ತೆ.
ಹೌದು.
ಅದರ ಗುಣವಾದ ಉಪ್ಪುತನ ನೀರಿನ ಪ್ರತಿ ಅಣುವಿನಲ್ಲೂ ವ್ಯಾಪಿಸುತ್ತೆ. ಮೊದಲು ಅದೊಂದು ಸಣ್ಣ ಹರಳಾಗಿತ್ತು, ಈಗ ಅದು ಇಡೀ ನೀರೇ ಆಗಿದೆ. ಅದೇ ರೀತಿ ನಮ್ಮ ಪ್ರಜ್ಞೆ ನಾನು ಅನ್ನೋ ಸೀಮಿತ ಅರಳಿನ ರೂಪದಲ್ಲಿದ್ದಾಗ ಅದು ಶಿವನನ್ನ ಹುಡುಕುತ್ತೆ.
ಹ್ಮ್.
ಆದ್ರೆ ಆ ಹುಡುಕಾಟದಲ್ಲೇ ಅದು ನಿಧಾನವಾಗಿ ಕರುಗುತ್ತಾ ಕರುಗುತ್ತಾ ಕೊನೆಗೆ ಆ ಶಿವ ಚೈತನ್ಯದಲ್ಲೇ ವ್ಯಾಪಿಸ್ಬಿಡುತ್ತೆ. ಆಗ ಅನುಭವಿಸೋ ನಾನು ಇರೋದಿಲ್ಲ, ಕೇವಲ ಅನುಭವ ಮಾತ್ರ ಉಳಿಯುತ್ತೆ, ಕೇವಲ ಆಗಿರುವುದಷ್ಟೇ, ಬೀಯಿಂಗ್.
ಓಹ್, ಸರಿ.
ಅಂದ್ರೆ ಶಿವನನ್ನು ಅನುಭವಿಸುವುದು ಅನ್ನೋದು ತಪ್ಪು ಮಾತು, ಶಿವನಾಗಿರುವುದೇ ಸರಿ. ನಮ್ಮ ಮೂಲಗಳಲ್ಲಿ ಒಂದು ಸೂಕ್ಷ್ಮವಾದ ವ್ಯತ್ಯಾಸವನ್ನು ಗುರುತಿಸಲಾಗಿದೆ. ಶಿವನನ್ನು ಸೇರುವುದು ಅಂದ್ರೆ ಜಾಯ್ನಿಂಗ್, ಶಿವ ಆಗುವುದು ಅಂದ್ರೆ ಬಿಕಮಿಂಗ್, ಮತ್ತು ಶಿವನಲ್ಲಿ ಕರಗುವುದು ಅಂದ್ರೆ ಡಿಸಾಲ್ವಿಂಗ್. ಈ ಮೂರು ಪದಗಳ ನಡುವಿನ ವ್ಯತ್ಯಾಸವನ್ನ ಸ್ವಲ್ಪ ವಿವರಿಸಬಹುದಾ?
ಖಂಡಿತ. ಈ ಪದಗಳ ಆಯ್ಕೆಯೇ ಇಡೀ ತತ್ವದ ಹೃದಯ ಅಂತ ಹೇಳ್ಬಹುದು. ನಾನು ಶಿವನನ್ನು ಸೇರಿದೆ ಅಂದ್ರೆ ಅಲ್ಲಿ ಇನ್ನೂ ನಾನು ಮತ್ತು ಶಿವ ಅನ್ನೋ ಎರಡು ವಸ್ತುಗಳಿವೆ. ಅವು ಒಂದಕ್ಕೊಂದು ಜೊತೆಯಾಗಿವೆ ಅಷ್ಟೇ.
ದ್ವೈತ ಭಾವ ಇರುತ್ತೆ.
ಹೌದು. ನಾನು ಶಿವನಾದೆ ಅಂದ್ರೆ ರೂಪಾಂತರ ಆಗಿದೆ, ಆದ್ರೆ ಆ ಅನುಭವವನ್ನ ಹೇಳ್ಕೊಳ್ಳೋ ನಾನು ಎಲ್ಲೋ ಒಂದ್ ಕಡೆ ಇನ್ನೂ ಉಳಿದುಕೊಂಡಿದೆ. ಆದ್ರೆ ನಾನು ಶಿವನಲ್ಲಿ ಕರಗಿದೆ ಅಂದ್ರೆ ಹ್ಮ್, ಉಪ್ಪು ನೀರ್ನಲ್ಲಿ ಕರಗಿದ ಹಾಗೆ.
ಆ ಪ್ರತ್ಯೇಕ ನಾನು ಇರೋದೇ ಇಲ್ಲ.
ಸಂಪೂರ್ಣವಾಗಿ ಕಣ್ಮರೆಯಾಗಿದೆ. ಅದರ ಸಾರ ಮಾತ್ರ ಉಳಿದಿದೆ. ಆಗ ನಾನು ಮತ್ತು ಶಿವ ಅನ್ನೋ ದ್ವಂದ್ವವೇ ಇರೋದಿಲ್ಲ. ಅದ್ವೈತದ ಅನುಭವ ಅಂದ್ರೆ ಇದೆ, ಎರಡಲ್ಲ, ಒಂದೇ.
ಹಾಗಾದ್ರೆ ಈ ಎಲ್ಲ ತಾತ್ವಿಕ ಚರ್ಚೆಗೂ ನಾವು ಆಚರಿಸೋ ಮಹಾಶಿವರಾತ್ರಿಗೂ ಏನ್ ಸಂಬಂಧ? ಸಾಮಾನ್ಯವಾಗಿ ನಾವು ಜಾಗರಣೆ ಮಾಡ್ತೀವಿ, ರಾತ್ರಿಯಿಡೀ ಎಚ್ಚರವಾಗಿರ್ತೀವಿ, ಭಜನೆ ಪೂಜೆ ಮಾಡ್ತೀವಿ. ಈ ಲಯತತ್ವಕ್ಕೂ ಈ ಜಾಗರಣೆಗೂ ನೇರವಾದ ಸಂಬಂಧ ಇದೆ ಅಂತ ನಮ್ಮ ಮೂಲಗಳು ಹೇಳ್ತಿವೆ. ಅದು ಹೇಗೆ?
ಇಲ್ಲಿಯೇ ನಾವು ಆಚರಣೆಯ ಹಿಂದಿನ ಆಳವಾದ ಅರ್ಥವನ್ನ ಅರ್ಥ ಮಾಡ್ಕೋಬೇಕು. ಜಾಗರಣೆ ಅಂದ್ರೆ ಕೇವಲ ಶಾರೀರಿಕವಾಗಿ ಕಣ್ಣು ಬಿಟ್ಕೊಂಡು ಕೂರೋದಲ್ಲ, ಅದೊಂದು ಆಂತರಿಕ ಜಾಗೃತಿ.
ಯಾವುದರಿಂದ ಜಾಗೃತರಾಗಬೇಕು?
ನಾನು ಅನ್ನೋ ಭ್ರಮೆಯಿಂದ. ಮಹಾಶಿವರಾತ್ರಿಯ ರಾತ್ರಿ ಇದೆಯಲ್ಲ, ಅದೊಂದು ಸಾಂಕೇತಿಕ ಸಮಯ. ರಾತ್ರಿಯ ಕತ್ತಲು, ಮೌನ, ನಿಶ್ಶಬ್ದ ಇವೆಲ್ಲವೂ ನಮ್ಮ ಮನಸ್ಸಿನ ಗದ್ದಲವನ್ನ ನಿಲ್ಲಿಸಿ ಒಳಮುಖ ಆಗೋಕೆ ಪ್ರೇರೇಪಿಸುತ್ತೆ.
ಅಂದ್ರೆ ಹಗಲಿನ ಗದ್ದಲ, ವ್ಯವಹಾರ, ಚಿಂತೆಗಳಿಂದ ದೂರವಾಗಿ ರಾತ್ರಿಯ ಮೌನದಲ್ಲಿ ನಮ್ಮೊಳಗಿನ ನಿಜವಾದ ಮೌನವನ್ನ ಹುಡುಕೋದು. ಇದೇ ನಿಜವಾದ ಜಾಗರಣೆನಾ?
ಹೌದು. ನಮ್ಮ ದಿನನಿತ್ಯದ ಜೀವನದಲ್ಲಿ ಮನಸ್ಸು ನಿರಂತರವಾಗಿ ಆಲೋಚನೆಗಳ, ಚಿಂತೆಗಳ, ಯೋಜನೆಗಳ ಗದ್ದಲದಲ್ಲಿರುತ್ತೆ. ಜಾಗರಣೆ ಅಂದ್ರೆ ಆ ಗದ್ದಲದಿಂದ ಪ್ರಜ್ಞಾಪೂರ್ವಕವಾಗಿ ದೂರ ಸರಿದು ಆಂತರಿಕ ಮೌನವನ್ನ ಅನುಭವಿಸೋದು. ನಮ್ಮೊಳಗಿನ ಸಂಘರ್ಷಗಳು, ಯುದ್ಧಗಳು ನಿಂತು ಪ್ರಶಾಂತತೆ ನೆಲೆಸೋ ಸಮಯ ಅದು. ಆಲೋಚನೆಗಳ ನಡುವೆ ಬರೋ ಮೌನದ ಒಂದು ಕ್ಷಣಿಕ ಅಂತರ ಇದೆಯಲ್ಲ, ಅದೇ ಲಯದ ಒಂದು ಕಿರು ಝಲಕ್ ಅಂತ ಹೇಳಲಾಗಿದೆ.
ಹ್ಮ್ ಇದು ಬಹಳ ಆಸಕ್ತಿಕರವಾದ ಮಾತು. ಆಲೋಚನೆಗಳ ನಡುವಿನ ಮೌನ. ನಾವು ಸಾಮಾನ್ಯವಾಗಿ ಮೌನ ಅಂದ್ರೆ ಆಲೋಚನೆಗಳೇ ಇಲ್ಲದಿರೋ ಸ್ಥಿತಿ ಅಂತ ಭಾವಿಸ್ತೇವೆ. ಆದರೆ ಇಲ್ಲಿ ಎರಡೂ ಆಲೋಚನೆಗಳ ನಡುವಿನ ಸಣ್ಣ ಗ್ಯಾಪ್ ಇದೆಯಲ್ಲ, ಅದನ್ನೇ ಲಯ ಅಂತ ಗುರುತಿಸಲಾಗ್ತದೆ.
ಹೌದು, ಯಾಕೆಂದ್ರೆ ಆ ಕ್ಷಣಿಕ ಅಂತರದಲ್ಲಿ ನಾನು ಇರೋದಿಲ್ಲ. ಗಮನಿಸಿ ನೋಡಿ, ನಮ್ಮ ಪ್ರತಿಯೊಂದು ಆಲೋಚನೆಯೂ ನಾನು ಅನ್ನೋದರ ಸುತ್ತಲೇ ಹೆಣೆದುಕೊಂಡಿರುತ್ತೆ.
ನಿಜ.
ನಾನು ಹೀಗ್ ಮಾಡ್ಬೇಕು, ನನಗೆ ಅವಮಾನ ಆಯ್ತು, ನನ್ನ ಭವಿಷ್ಯವೇನು?
ಹೌದು, ಆಲೋಚನೆಗಳೇ ನಮ್ಮ ಅಹಂಕಾರದ ಇಟ್ಟಿಗೆಗಳು. ಆದರೆ ಎರಡು ಆಲೋಚನೆಗಳ ನಡುವಿನ ಆ ಶೂನ್ಯದಲ್ಲಿ ಯಾವುದೇ ಗುರುತು ಇರೋದಿಲ್ಲ, ಯಾವುದೇ ವ್ಯಕ್ತಿತ್ವ ಇರೋದಿಲ್ಲ. ಅಲ್ಲಿ ಕೇವಲ ಶುದ್ಧ ಪ್ರಜ್ಞೆ, ಶುದ್ಧ ಅಸ್ತಿತ್ವ ಮಾತ್ರ ಇರುತ್ತೆ. ಆ ಮೌನದಲ್ಲಿ ಯುದ್ಧ ಇಲ್ಲ, ಭಯ ಇಲ್ಲ, ಆಸೆ ಇಲ್ಲ, ಕೇವಲ ಶಾಂತಿ. ಅದೇ ಶಿವತತ್ವ. ಜಾಗರಣೆಯ ಉದ್ದೇಶ ಆ ಅಂತರವನ್ನ ಗಮನಿಸೋದು ಮತ್ತು ವಿಸ್ತರಿಸೋದು.
ಆದರೆ ಅಹಂಕಾರವನ್ನ ಕರಗಿಸೋದು ಅಥವಾ ಮೌನವಾಗಿರೋದು ಅಂತ ಹೇಳೋದು ಸುಲಭ. ನಮ್ಮ ಇಡೀ ಜೀವನ, ನಮ್ಮ ವ್ಯಕ್ತಿತ್ವ, ನಮ್ಮ ಸಂಬಂಧಗಳೆಲ್ಲ ನಿಂತಿರೋದೇ ಆ ನಾನು ಅನ್ನೋದ್ರ ಮೇಲೆ. ಅದನ್ನ ಕಳ್ಕೊಳ್ಳೋದು ಅಂದ್ರೆ ನಮ್ಮ ಅಸ್ತಿತ್ವವನ್ನೇ ಕಳ್ಕೊಂಡ ಹಾಗೆ. ಭಯ ಆಗೋದಿಲ್ವಾ?
ಖಂಡಿತವಾಗಿಯೂ ಭಯ ಆಗುತ್ತೆ, ಅದು ಸಹಜ. ಅಹಂಕಾರಕ್ಕೆ ತನ್ನ ಸಾವಿನ ಭಯ ಇದ್ದೇ ಇರುತ್ತೆ. ಅದಕ್ಕಾಗಿಯೇ ಮನಸ್ಸು ನಿರಂತರವಾಗಿ ಗದ್ದಲ ಮಾಡ್ತಿರುತ್ತೆ. ಮೌನವನ್ನ ಕಂಡ್ರೆ ಅದಕ್ಕೆ ಹೆದ್ರಿಕೆ. ಆದ್ರೆ ನಾವು ಈ ಲಯದ ಅನುಭವವನ್ನ ಸಣ್ಣ ಪ್ರಮಾಣದಲ್ಲಿ ನಮ್ಮ ದೈನಂದಿನ ಜೀವನದಲ್ಲೇ ಅನುಭವಿಸ್ತಿರ್ತೀವಿ.
ಹೌದಾ? ಹೇಗೆ?
ನಾವು ಯಾವುದಾದ್ರೂ ಒಂದು ಕೆಲಸದಲ್ಲಿ, ಉದಾಹರಣೆಗೆ ಸಂಗೀತ ಕೇಳುವಾಗ, ಚಿತ್ರ ಬಿಡಿಸುವಾಗ ಅಥವಾ ಕ್ರೀಡೆಯಲ್ಲಿ ಸಂಪೂರ್ಣವಾಗಿ ಮುಳುಗಿ ಹೋದಾಗ ಏನಾಗುತ್ತೆ?
ಆ ಕ್ಷಣದಲ್ಲಿ ಬೇರೆ ಯಾವುದರ ಅರಿವೂ ಇರೋದಿಲ್ಲ. ಸಮಯ ಹೋಗಿದ್ದೇ ಗೊತ್ತಾಗಲ್ಲ. ನಾನು ಈ ಕೆಲಸವನ್ನ ಮಾಡ್ತಿದ್ದೀನಿ ಅನ್ನೋ ಭಾವನೆಗಿಂತ ಆ ಕ್ರಿಯೆಯೇ ಮುಖ್ಯವಾಗಿರುತ್ತೆ.
ಅದೇ, ಅದೊಂದು ಸಣ್ಣ ಪ್ರಮಾಣದ ಲಯದ ಅನುಭವ. ಅದನ್ನ ಫ್ಲೋ ಸ್ಟೇಟ್ ಅಂತ ಕರೀತಾರೆ.
ಓ.
ಆ ಕ್ಷಣದಲ್ಲಿ ನಿಮ್ಮ ಅಹಂಕಾರ ತಾತ್ಕಾಲಿಕವಾಗಿ ಕರಗಿರುತ್ತೆ. ಆಗ ನೋವು, ಚಿಂತೆ, ಭಯ ಯಾವುದೂ ಇರೋದಿಲ್ಲ. ಕೇವಲ ಆನಂದ ಮಾತ್ರ ಇರುತ್ತೆ. ಆಧ್ಯಾತ್ಮಿಕ ಲಯ ಅಂದ್ರೆ ಈ ಅನುಭವವನ್ನ ಜೀವನದ ಪ್ರತಿ ಕ್ಷಣಕ್ಕೂ ವಿಸ್ತರಿಸೋದು. ಇದು ಅಸ್ತಿತ್ವದ ನಾಶ ಅಲ್ಲ, ಇದು ಆನಂದದ ವಿಸ್ತರಣೆ.
ಸರಿ. ಈ ಪರಿಕಲ್ಪನೆಯನ್ನ ಕೇವಲ ತಾತ್ವಿಕವಾಗಿ ಉಳಿಸದೆ ನಮ್ಮ ಮೂಲಗಳು ಒಂದು ಪ್ರಾಯೋಗಿಕ ಆಹ್ವಾನವನ್ನೂ ನೀಡಿವೆ. ಇದು ಈ ಇಡೀ ಚರ್ಚೆಯನ್ನ ಆ, ಕೇವಲ ಬೌದ್ಧಿಕ ಕಸರತ್ತಿನಿಂದ ಅನುಭವದ ಮಟ್ಟಕ್ಕೆ ತರುತ್ತೆ. ಇಂದು ರಾತ್ರಿ ಸ್ವಲ್ಪ ಸಮಯ ಮೌನವಾಗಿ ಕುಳಿತುಕೊಳ್ಳಲು ಹೇಳಲಾಗಿದೆ. ಇದರ ಬಗ್ಗೆ ಸ್ವಲ್ಪ ವಿವರಿಸೋಣ.
ಈ ಆಹ್ವಾನದ ತಿರುಳು ಬಿಟ್ಟು ಬಿಡೋದ್ರಲ್ಲಿದೆ. ಲೆಟಿಂಗ್ ಗೋ. ಇದು ಅತ್ಯಂತ ಸರಳವಾಗಿ ಕಂಡ್ರೂ ಅತ್ಯಂತ ಶಕ್ತಿಶಾಲಿಯಾದ ಕ್ರಿಯೆ. ನಮ್ಮ ಸಮಸ್ಯೆ ಏನು ಅಂದ್ರೆ, ನಾವು ಆಲೋಚನೆಗಳನ್ನ ಹಿಡಿದುಕೊಳ್ತೀವಿ.
ಹೌದು.
ಆಲೋಚನೆಗಳು ಬರಲಿ ಹೋಗಲಿ, ಅವುಗಳನ್ನ ಅತಿಥಿಗಳಂತೆ ನೋಡಿ.
ಅಂದ್ರೆ ಅವುಗಳನ್ನ ತಡೆಯೋದೂ ಬೇಡ, ಹಿಡಿದುಕೊಳ್ಳೋದೂ ಬೇಡ. ಆಕಾಶದಲ್ಲಿ ಮೋಡಗಳು ಬಂದು ಹೋಗೋ ಹಾಗೆ ನಮ್ಮ ಪ್ರಜ್ಞೆಯ ಆಕಾಶದಲ್ಲಿ ಆಲೋಚನೆಗಳು ಬಂದು ಹೋಗ್ಲಿ. ನಾವು ಕೇವಲ ಆಕಾಶದ ಹಾಗೆ ಸಾಕ್ಷಿಯಾಗಿರಬೇಕು, ಅಷ್ಟೇ ತಾನೇ?
ಸುಂದರವಾಗಿ ಹೇಳಿದ್ರಿ ನೀವು. ಆಕಾಶ, ಆಲೋಚನೆಗಳು ಕೇವಲ ಮೋಡಗಳು. ಮೋಡ ಕಪ್ಪಗಿರ್ಲಿ ಬಿಳಿ ಇರ್ಲಿ, ಆಕಾಶಕ್ಕೆ ಅದರಿಂದ ಏನೂ ಆಗಲ್ಲ, ಅದು ನಿರ್ಲಿಪ್ತವಾಗಿರುತ್ತೆ. ಹಾಗೆಯೇ ಕುಳಿತುಕೊಂಡಾಗ ಮನಸ್ಸು ಸಾವಿರಾರು ಆಲೋಚನೆಗಳನ್ನ ತರಬಹುದು. ಇದೇನು ಹೀಗೆ, ಧ್ಯಾನ ಕೆಲ್ಸ ಮಾಡ್ತಿಲ್ಲ ಅಂತ ಇನ್ನೊಂದು ಆಲೋಚನೆ ಬರಬಹುದು.
ಅದನ್ನು ಗಮನಿಸಿ ಬಿಟ್ಟುಬಿಡಿ. ಹೋರಾಟವನ್ನ ನಿಲ್ಲಿಸಿದ ಕ್ಷಣ ಮನಸ್ಸು ನಿಧಾನವಾಗಿ ಶಾಂತವಾಗತ್ತೆ.
ಹಾಗೆ ಬಿಟ್ಟು ಬಿಟ್ಟ ಕ್ಷಣದಲ್ಲಿ ಒಂದು ಕರಗುವ ಅನುಭವ ಉಂಟಾಗತ್ತೆ ಅಂತ ಹೇಳಲಾಗಿದೆ. ಅಂದ್ರೆ ನಾವು ಆಲೋಚನೆಗಳೊಂದಿಗೆ ನಮ್ಮನ್ನ ಗುರುತಿಸ್ಕೊಳ್ಳೋದನ್ನ ನಿಲ್ಲಿಸಿದಾಗ ಆ ನಾನು ಅನ್ನೋ ಭಾವನೆ ದುರ್ಬಲಗೊಳ್ಳುತ್ತಾ?
ಖಂಡಿತ. ಆ ನಾನು ಅನ್ನೋದೇ ಆಲೋಚನೆಗಳ ಒಂದು ಕಟ್ಟು, ಒಂದು ದಾರದ ಉಂಡೆಯ ಹಾಗೆ. ನಾವು ಆ ದಾರವನ್ನ ಹಿಡಿದು ಎಳೆಯೋದನ್ನ ನಿಲ್ಲಿಸಿದಾಗ ಆ ಉಂಡೆ ತಾನಾಗಿಯೇ ಸಡಿಲವಾಗುತ್ತೆ. ಆ ನಾನು ಕೂಡ ಕರುಗೋಕೆ ಶುರುವಾಗುತ್ತೆ. ಆ ಕ್ಷಣದಲ್ಲಿ ಇದ್ದಕ್ಕಿದ್ದಂತೆ ಒಂದು ದೊಡ್ಡ ಭಾರ ಇಳಿದ ಹಾಗೆ ಒಂದು ರೀತಿ ನಿರಾಳತೆ, ವಿಸ್ತಾರವಾದ ಭಾವನೆ ಉಂಟಾಗತ್ತೆ.
ದೇಹದ ಗಡಿಗಳು ಮಾಯವಾದ ಹಾಗೆ.
ಹೌದು, ಅನ್ನಿಸಬಹುದು. ಅದೇ ಕರಗುವ ಅನುಭವ. ಅದು ಒಂದು ಕ್ಷಣ ಮಾತ್ರ ಇರ್ಬೋದು, ಆದ್ರೆ ಆ ಒಂದು ಕ್ಷಣದ ಅನುಭೂತಿಯೇ ಲಯತತ್ವದ ದರ್ಶನ. ಅದೇ ಈ ಜಾಗರಣೆಯ ನಿಜವಾದ ಉದ್ದೇಶ.
ಹಾಗಾದ್ರೆ ಈ ಎಲ್ಲದರ ಸಾರಾಂಶವೇನು? ಶೂನ್ಯದಿಂದ ಆರಂಭಿಸಿ ಲಯದವರೆಗೆ ನಾವು ಮಾಡಿದ ಈ ಪಯಣದ ಅಂತಿಮ ಸಂದೇಶವೇನು? ನಾವು ಶಿವನನ್ನು ಹುಡುಕುತ್ತಿದ್ದೇವೆ ಅನ್ನೋದು ಒಂದು ಭ್ರಮೆಯ ಮೇಲೆ ನಿಂತಿದೆ ಅಂತ ಅಂತಿಮವಾಗಿ ಹೇಳಲಾಗಿದೆ. ಇದು ಇಡೀ ಹುಡುಕಾಟದ ದೃಷ್ಟಿಕೋನವನ್ನೇ ಬದಲಾಯಿಸುತ್ತೆ.
ಹೌದು, ಇಡೀ ಆಧ್ಯಾತ್ಮಿಕ ಹುಡುಕಾಟದ ಅಡಿಪಾಯವೇ ನಾನು ಮತ್ತು ದೇವರು ಬೇರೆ ಅನ್ನೋ ಭಾವನೆ. ನಾನು ಅಪೂರ್ಣ, ದೇವರು ಪೂರ್ಣ. ನಾನು ಆ ಪೂರ್ಣತೆಯನ್ನ ತಲುಪಬೇಕು. ಆದ್ರೆ ಇಲ್ಲಿನ ಅಂತಿಮ ಪರಮ ಸತ್ಯವೆಂದರೆ ನಾವು ಶಿವನಿಂದ ಯಾವತ್ತೂ ಬೇರೆಯಾಗಿರಲಿಲ್ಲ.
ಅಂದ್ರೆ ನದಿ ಯಾವತ್ತೂ ಸಮುದ್ರದಿಂದ ಬೇರೆಯಾಗಿರ್ಲಿಲ್ಲ. ಅದು ಸಮುದ್ರದದ್ದೇ ಒಂದು ರೂಪ. ಮಳೆ, ಮೋಡ, ಹಿಮ, ನದಿ ಇವೆಲ್ಲವೂ ಸಮುದ್ರದ ನೀರಿನ ಬೇರೆ ಬೇರೆ ರೂಪಗಳಷ್ಟೇ. ಮೂಲದಲ್ಲಿ ಎಲ್ಲವೂ ಒಂದೇ.
ನಿಖರವಾಗಿ. ಅದೇ ರೀತಿ ನಾವೆಲ್ಲರೂ ಆ ಪರಮ ಚೈತನ್ಯದ ಅಭಿವ್ಯಕ್ತಿಗಳು. ಆದ್ರೆ ನಾವು ನಾನು ಬೇರೆ, ನೀನು ಬೇರೆ, ಪ್ರಪಂಚ ಬೇರೆ ಅನ್ನೋ ಒಂದು ಭ್ರಮೆಯನ್ನ ಸೃಷ್ಟಿಸ್ಕೊಂಡಿದ್ದೀವಿ. ಆ ಅಹಂಕಾರವೇ ಆ ಭ್ರಮೆಯ ಗೋಡೆ. ನಮ್ಮ ನಿಜವಾದ ಕೆಲ್ಸ ಶಿವನನ್ನ ಹುಡುಕುದಲ್ಲ ಅಥವಾ ಸೇರುವುದಲ್ಲ.
ಹ್ಮ್
ನಮ್ಮ ಕೆಲ್ಸ ನಾವು ಬೇರ್ಪಟ್ಟಿದ್ದೀವಿ ಅಂತ ಅನ್ಸೋ ಆ ಭ್ರಮೆಯ ಗೋಡೆಯನ್ನ ಕರ್ಗಿಸೋದು.
ಆ ಭ್ರಮೆಯ ಕರಗುವಿಕೆಯೇ ಲಯ.
ಅದೇ ಮಹಾಶಿವರಾತ್ರಿ.
ಅದೇ ಅಂತಿಮ ಶಿವತತ್ವ. ಇದು ಒಂದು ಅದ್ಭುತವಾದ ಪೂರ್ಣವೃತ್ತ. ಶೂನ್ಯದಿಂದ ಆರಂಭವಾದ ಪಯಣ ಮತ್ತೆ ಎಲ್ಲವೂ ಕರಗಿ ಶೂನ್ಯದಲ್ಲಿ ವಿಲೀನವಾಗುವುದರೊಂದಿಗೆ ಪೂರ್ಣಗೊಳ್ಳುತ್ತೆ.
ಹೌದು. ಮತ್ತು ಕೊನೆಯದಾಗಿ ಈ ಚರ್ಚೆಯಿಂದ ಒಂದು ಚಿಂತನೆಯನ್ನ ತೆಗೆದುಕೊಂಡು ಹೋಗುದಾದ್ರೆ, ಈ ಬೇರ್ಪಟ್ಟಿದ್ದೇವೆ ಅನ್ನೋ ಭಾವನೆ ಕೇವಲ ಒಂದು ಭ್ರಮೆಯಾದ್ರೆ, ನಮ್ಮ ದೈನಂದಿನ ಜೀವನದ ಯಾವೆಲ್ಲ ಅನುಭವಗಳು ಮತ್ತು ಕ್ರಿಯೆಗಳು ಈ ಭ್ರಮೆಯ ಮೇಲೆಯೇ ನಿಂತಿವೆ ಅಂತ ಯೋಚನೆ ಮಾಡ್ಬೋದು.
ನಿಜ.
ಭಾವನೆ ಇದೆಯಾ? ಈ ಒಂದು ಪ್ರಶ್ನೆಯೊಂದಿಗೆ ಈ ರಾತ್ರಿಯ ಮೌನವನ್ನ ಪ್ರವೇಶಿಸಿದ್ರೆ ಅದರ ಅನುಭವವೇ ಬೇರೆಯಾಗಿರುತ್ತೆ.
ಶ್ರೀ ಓಂ ನಮಃ ಶಿವಾಯ್.